ಅಲ್ಲೇ ದುಡ್ಡಿಲ್ಲ. ಇವ್ರು ಹೇಳಿರೋದು ಅಲ್ಲಿ ಅವ್ರ ಸ್ವಂತ ಫಂಡಲ್ಲಿ, ಅಂದರೆ ಏನು ತೆರಿಗೆ ಕಟ್ತಾರಲ್ಲ ಅಲ್ಲಿ ಪಂಚಾಯತಿಲಿ, ಅದರಲ್ಲಿ ಮಾಡ್ಕೊಂಬನ್ನಿ ಅಂತ ಹೇಳಿ ನೋಡಿ ಅವರು ಆದೇಶ ಮಾಡಿದ್ದಾರೆ. ಈಗ ಅವರು ಗ್ರಾಮದಲ್ಲಿ ಊರುಗಳಲ್ಲಿ ಜನ ತೆರಿಗೆ ಕಟ್ಟೋದೇನಕ್ಕೆ? ಲೈಟ್ ಹಾಕ್ಲಿ, ಚರಂಡಿ ಮಾಡಲಿ ಅಂತ ಕಟ್ಟೋದು. ಇವರು ಜನ ಕರ್ಕೊಂಡು ಹೋಗಿ ಬಸ್ಸಿಗಲ್ಲ, ಇವರು ಬಸ್ಸಿನ ಹಣವನ್ನು ಅದರಲ್ಲೇ ಹಾಕ್ಕೊಂಡು ಹಣ ಮಾಡ್ಕೊಂಬನ್ನಿ ಅಂತ ಹೇಳಿ ಆದೇಶ ಮಾಡಿದ್ದಾರೆ.
ಸರ್, ಇಷ್ಟೆಲ್ಲ ಆಗ್ತಾ ಇದೆ, ರಾಜ್ಯ ಸರ್ಕಾರಕ್ಕೆ ಏನಾದ್ರು ಸಲಹೆ ಕೊಡ್ತೀರಾ ಸರ್?
ಅವ್ರಿಗೆ ಹಾಂ
ಗ್ಯಾರಂಟಿಗಳು ನಿಲ್ಲಿಸಿ ಅಭಿವೃದ್ಧಿ ಕಾರ್ಯಕ್ಕೆ ದುಡ್ಡು ಕೊಡಿ ಅಂತ.
ಅವ್ರು ಅದು ನಾವು ಸಲಹೆ ಕೊಡೋಕ್ಕಾಗತ್ತಾ? ಅವ್ರು ಮಾಡಬೇಕು ಅಲ್ರಿ. ಪಂಚಾಯತಿಯವ್ರಿಗೆ ಒಂದು ಮನೆ ಕೊಡೋಕ್ಕೆ ಯೋಗ್ಯತೆ ಆಗಿಲ್ಲ. ಇಲ್ಲಿವರೆಗೂ 1.75 ವರ್ಷ ಆಯಿತು. ಒಂದು ಮನೆ ಬಡವ್ರಿಗೆ ಒಂದು ಮನೆ ಜಮೀರ್ ಅಹಮದ್ ಅವರು ಪಾಪ ಖಾತೆಯಲ್ಲಿದ್ದಾರೆ. ಅಲ್ಲಿ ಮೈನಾರಿಟಿಗೆ 3 ಕೋಟಿ 5 ಕೋಟಿ ಒಂದೊಂದು ಕ್ಷೇತ್ರಕ್ಕೆ ಕೊಡ್ತಾರೆ. ಹಂಗಾರೆ ಮೈನಾರಿಟಿಗಳನ್ನ ಕಾಂಗ್ರೆಸ್ ಓಟ್ ಹಾಕಿರೋದು. ಮೈನಾರಿಟಿ ಫಂಡಲ್ಲಿ 3 ಕೋಟಿ ರೂಪಾಯಿ ಪ್ರತಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಯಾಕೆ ಅವರೊಬ್ಬರೇ ನಾವು ಓಟ್ ಹಾಕಿದ್ದು? ನಮಗೆ ಎಲ್ಲ ಶಾಸಕರಿಗೆ 25 ಕೋಟಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ.
2000 ಹಕ್ಕುಪತ್ರ ವಿತರಣೆ ಸರ್ ನಾಳೆ. 2000 ಹಕ್ಕುಪತ್ರ ದಿಲ್ಲಿಯಲ್ಲಿ ವಿತರಣೆ.
ಯಾವ ಹಕ್ಕುಪತ್ರನಪ್ಪ?
ಅಕ್ರಮ ಸಕ್ರಮದಲ್ಲಿ
ಅಕ್ರಮ ಸರ್ಕ್ರಮ ನಿಂತೇ ಹೋಗಿದ್ದಾರೆ. ನಿಂತೋಗಿ ಎಷ್ಟು ದಿನ ಆಯ್ತದು?
ಟೋಟಲ್ ರಾಜ್ಯದಲ್ಲಿ 5000 ಇದೆ ಅಂತೆ, ಇಲ್ಲಿ 2000 1000.
ಹೇಳದ್ನಲ್ಲ, ಅದು ಗೊತ್ತಿಲ್ಲ. ಆಲ್ರೆಡಿ ಅದು ನಿಲ್ಲಿಸಿ 2 ವರ್ಷ ಆಗಿದೆ. ಅಕ್ರಮ ಸಕ್ರಮ ಇನ್ನು ಓಪನ್ ಮಾಡ್ಬೇಕು. ಅದನ್ನ ಆಗಿರೋ ಎಲ್ಲ ಕೊಟ್ಬಿಟ್ಟಿದ್ದಾರೆ ನಮ್ಮ ಸರ್ಕಾರ ಇದ್ದಾಗ. ಅದು ಯಾವ ಅಕ್ರಮ ಸಕ್ರಮದಲ್ಲಿ ಕೊಡ್ತಾರೋ ಭಗವಂತನಿಗೆ ಗೊತ್ತು.
ಅಲ್ಲ, ಮೋದಿನೇ ಬಂದು ಕೊಟ್ಟಿದ್ರು ಅನ್ಸುತ್ತಲ್ವ ಸರ್?
ನೋಡ್ರಿ, ನಾನು ಹೇಳದ್ವಾ, ಇದು ಬೋಗಸ್. ಇದು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನ ಚೇರ್ ಉಳಿಸ್ಕೊಳ್ಳೋಕ್ಕೆ ಈ ಥರ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಇವೆಲ್ಲ ಶಂಕುಸ್ಥಾಪನೆಗಳು 1 ರೂಪಾಯಿನೂ ಹಣ ಇಲ್ಲ. ಇದು ಬೋಗಸ್ ಕಾರ್ಯಕ್ರಮ. ಸಿದ್ದರಾಮಯ್ಯನವರಿಗೆ ಮತ್ತು ಪರಮೇಶ್ವರ್ಗೆ ವಿನಂತಿ ಮಾಡ್ತೇನೆ.
ಸರ್, ಈಗ ಪರಮೇಶ್ವರ್ ಅವರು ಹೇಳ್ತಿರೋದು ಏನ್ ವಿರೋಧ ಪಕ್ಷಗಳ ಟೀಕೆ ಇದೆ, ಸರ್ಕಾರ ದಿವಾಳಿ ಆಗಿದೆ, ಆರ್ಥಿಕವಾಗಿ ಏನು ಇಲ್ಲ ಅಂತಿದ್ದಾರೆ.
ಹಾಂ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.